ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸಂಘದ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ.
ರೈತರಿಗೆ ಬೇಕಾಗಿರುವಂಥ ರಸಗೊಬ್ಬರಗಳು ದಾಸ್ತಾನು ಇಲ್ಲ.
ಮುಂಗಾರು ಶುರುವಾಗಿದೆ.
ಇವತ್ತು ನಾವು ಭೂಮಿಗೆ ಏನು ಹಾಕಬೇಕು ಅಂತಾವು ಅಡ್ವಾನ್ಸ್ ಆಗಿ ಜಿಪ್ಸಮ್ ಇರ್ಬೋದು,
ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ. ಸರ್ಕಾರಕ್ಕೆ ಕೇವಲ ಪೆನ್ಡ್ರೈವ್ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿದ್ದರೆ ರೈತರ ಕಡೆಯೂ ಸ್ವಲ್ಪ ಗಮನ ಹರಿಸಿ ಎಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ.
ನೈಟ್ರೇಟ್ ಇರ್ಬೋದು, ಕೆಲವೊಂದು ಗೊಬ್ಬರಗಳು ದಾಸ್ತಾನು ಇಲ್ಲ.
ರಾಸಗೊಬ್ಬರಗಳ ದರ ಪಟ್ಟಿ ನಿಗದಿ ಮಾಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಸಗೊಬ್ಬರಗಳ ದಾಸ್ತಾನು ಇಲ್ಲ.
ಸೂಪರು ಇಂಥವೆಲ್ಲ ದಾಸ್ತಾನುಗಳಿಲ್ಲ.
ರೈತರ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತ ಏಕೆ ಬೇಸರ ವ್ಯಕ್ತಪಡಿಸ್ತಾ ಇದೆ?
ಯಾವಾಗ ಇಟ್ಟಿರೋ ಬೆಳೆಗೆ ಬೇಕಾಗಿರೋದನ್ನ ತರಿಸಿದ್ದಾರೆ ವಿನಃ ಇವಾಗ ಇಡೋ ಬೆಳೆಗಳಿಗೆ ಯಾವುದು ಇವತ್ತು ಬಿತ್ತನೆ ಬೀಜ ತಾವು ಗಮನ ಹರಿಸಿ ಒಂದು ಕಡೆನೂ ರಸೀಪ್ಟ್ ಹಾಕ್ಕೊಡ್ತಾ ಇಲ್ಲ, ಕಂಪ್ನಿ ಹೆಸರಿಲ್ಲ.
ಎಲ್ಲಾ ಫರ್ಟಿಲೈಸರ್ಗಳಲ್ಲಿ ಕಡ್ಡಾಯವಾಗಿ ರಸಗೊಬ್ಬರ ಖರೀದಿದಾರರಿಗೆ ಬಿಲ್ ಕೊಡಿ. ಖರೀದಿ ಮಾಡುವ ರಸಗೊಬ್ಬರಕ್ಕೆ ಬಿಲ್ ತೆಗೆದುಕೊಳ್ಳಿ. ರೈತರಿಗೆ ಮನವಿ ಮಾಡಿದ ರೈತ ಸಂಘ ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ಅದಕ್ಕೆ ನಾನು ಇವತ್ತು ಎಲ್ಲ ಇಡೀ ನಮ್ಮ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯದ ಜನಕ್ಕೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಖರೀದಿ ಮಾಡಿದ್ರು ಅದಕ್ಕೊಂದು ರಸೀದಿ ಇರಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸಂಘದ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ. ಮುಂಗಾರು ಶುರುವಾಗಿದೆ. ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ.
ಆ ಕಂಪ್ನಿಯಿಂದ ಬಂದಿರುವಂಥ ಆ ಪ್ಯಾಕ್ಗಳನ್ನ, ಆ ಕವರ್ಗಳನ್ನ ಹಂಗೆ ಇಟ್ಟಿರ್ರಿ.
ಸರ್ಕಾರಕ್ಕೆ ಕೇವಲ ಪೆನ್ಡ್ರೈವ್ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿದ್ದರೆ ರೈತರ ಕಡೆಯೂ ಸ್ವಲ್ಪ ಗಮನ ಹರಿಸಿ ಎಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ.
ಇವತ್ತು ನಂಬಿಕೆ ಇಲ್ಲ, ಯಾವುದೇ ಕಂಪ್ನಿ ಮೇಲೂ ನಂಬಿಕೆ ಇಲ್ಲ. ಇದೇ ಥರನೇ ಸನ್ಫ್ಲವರ್ದು ಸುಮಾರು ಅಂತಂದರೆ ಒಂದು 1500 2000 ಜನ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲೂ ಇದು ಡೈರೆಕ್ಟಾಗಿ ಇದ್ಯಾವುದು ನಮ್ಮ GKVKಯಿಂದನೇ ಕೊಟ್ಟಿರುವಂಥದ್ದೆಲ್ಲ ಇವತ್ತು 4 ಕ್ವಿಂಟಲ್ ಇಳುವರಿ ಬರ್ತವೆ ಅಂತ ಅಂದ್ಬಿಟ್ಟು ಖಾಲಿ 25 kg ಬಂದಿದೆ, 30 kg ಬಂದಿದೆ, 50 kg ಬಂದಿದೆ, ಈ ಥರ ಎಲ್ಲ ಮೋಸ ಆಗಿದ್ದಾರೆ.
ರಾಸಗೊಬ್ಬರಗಳ ದರ ಪಟ್ಟಿ ನಿಗದಿ ಮಾಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಸಗೊಬ್ಬರಗಳ ದಾಸ್ತಾನು ಇಲ್ಲ. ರೈತರ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತ ಏಕೆ ಬೇಸರ ವ್ಯಕ್ತಪಡಿಸ್ತಾ ಇದೆ? ಎಲ್ಲಾ ಫರ್ಟಿಲೈಸರ್ಗಳಲ್ಲಿ ಕಡ್ಡಾಯವಾಗಿ ರಸಗೊಬ್ಬರ ಖರೀದಿದಾರರಿಗೆ ಬಿಲ್ ಕೊಡಿ. ಖರೀದಿ ಮಾಡುವ ರಸಗೊಬ್ಬರಕ್ಕೆ ಬಿಲ್ ತೆಗೆದುಕೊಳ್ಳಿ. ರೈತರಿಗೆ ಮನವಿ ಮಾಡಿದ ರೈತ ಸಂಘ ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ಅವ್ರಿಗೆ 14,000 ಹೇಳಿದ್ದಾರೆ. 14,000ದಲ್ಲಿ ಇವಾಗ ಅದು ಅರ್ಧ ದುಡ್ಡು ಕೊಡೋದು, ಎಷ್ಟಾಗಿದ್ರೆ ಅಷ್ಟು ಕೊಡ್ತೀವಿ ಅಂತ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸಂಘದ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ. ಮುಂಗಾರು ಶುರುವಾಗಿದೆ. ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ.
ಅದಕ್ಕೋಸ್ಕರ ರಸೀದಿ ಇರಲಿ, ನೀವು ಖರೀದಿ ಮಾಡಿರುವಂಥದ್ದು ಕಂಪ್ನಿ ಹೆಸರಿನಲ್ಲಿರುವಂಥ ಒಂದು ರಸೀದಿ ಇರಲಿ, ಇಲ್ಲ ಏಜೆನ್ಸಿ ಯಾರು ಇರ್ತಾರೋ ಅವರು ಒಂದು ರಸೀದಿ ಇರಲಿ, ಆ ಕಂಪ್ನಿ ಹೆಸರು ಬರ್ಸ್ಕೊಳ್ಳಿ.
ಸರ್ಕಾರಕ್ಕೆ ಕೇವಲ ಪೆನ್ಡ್ರೈವ್ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿದ್ದರೆ ರೈತರ ಕಡೆಯೂ ಸ್ವಲ್ಪ ಗಮನ ಹರಿಸಿ ಎಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ. ರಾಸಗೊಬ್ಬರಗಳ ದರ ಪಟ್ಟಿ ನಿಗದಿ ಮಾಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಸಗೊಬ್ಬರಗಳ ದಾಸ್ತಾನು ಇಲ್ಲ.
ನೀವು ಏನು ಕೊಡ್ತೀರೋ ಹಣ ಮುಖ್ಯ ಅಲ್ಲ, ಇದು ನಕಲಿನ ಇಲ್ಲ ಆರೋಗ್ಯಕರವಾದಂಥ ಬಿತ್ತನೆ ಬೀಜನ ಅನ್ನೋದು ನೀವು ಇದು ಮಾಡಬೇಕು.
ರೈತರ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತ ಏಕೆ ಬೇಸರ ವ್ಯಕ್ತಪಡಿಸ್ತಾ ಇದೆ? ಎಲ್ಲಾ ಫರ್ಟಿಲೈಸರ್ಗಳಲ್ಲಿ ಕಡ್ಡಾಯವಾಗಿ ರಸಗೊಬ್ಬರ ಖರೀದಿದಾರರಿಗೆ ಬಿಲ್ ಕೊಡಿ. ಖರೀದಿ ಮಾಡುವ ರಸಗೊಬ್ಬರಕ್ಕೆ ಬಿಲ್ ತೆಗೆದುಕೊಳ್ಳಿ.
ಅದಕ್ಕಾಗಿ ಈ ಥರ ಎಲ್ಲ ಹೇಳ್ತಾ ಇದ್ದೀವಿ ಸರ್. ಬಿತ್ತ ಇದು ಗೊಬ್ಬರಗಳು ಎಲ್ಲೂ ಸ್ಟಾಕ್ ಇಲ್ಲ ಸರ್.
ರೈತರಿಗೆ ಮನವಿ ಮಾಡಿದ ರೈತ ಸಂಘ ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ಯಾವುದೇ ತಾಲೂಕಲ್ಲೂ ಇವಾಗ ರೈತರಿಗೆ ಬೇಕಾಗಿರುವಂಥ ಒಂದು ಗೊಬ್ಬರಗಳಿಲ್ಲ, ಬೇರೆ ಬೇರೆ ಗೊಬ್ಬರಗಳಿದೆ ಸರ್.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸಂಘದ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ.
ಇದೆ ಇದು ರೈತರು ನಮ್ಮ ಗಮನಕ್ಕಾಗಲಿ ಇಲ್ಲ ನಮ್ಮ ಮಾಧ್ಯಮ ಇಲ್ಲ ಪತ್ರಿಕಾ ಮಿತ್ರರ ಗಮನಕ್ಕಾಗಲಿ ಅವರು ತಂದರೆ ದಾಸ್ತಾನು ಇದ್ದು ಇಲ್ಲ ಅಂತ ಹೇಳೋದಾದರೆ, ಇಲ್ಲ ತಮ್ಮ ಗಮನಕ್ಕೆ ತಂದ್ರೂ ಪರವಾಗಿಲ್ಲ, ಇಲ್ಲ ನಮ್ಮ ಗಮನಕ್ಕೆ ತಂದರೂ ಪರವಾಗಿಲ್ಲ, ಅದನ್ನು ತಕ್ಷಣ ನಾವು ಯಾರ ಹತ್ರ ಹೋಗಿ ನಾವು ಅದನ್ನು ಒತ್ತಾಯ ಮಾಡಬೇಕು, ಅದ್ರ ಮುಖಾಂತರ ಇವ್ರನ್ನೆಲ್ಲ ಎಚ್ಚರಿಸ್ತೀವಿ ರೈತರ ಪರವಾಗಿ.
ಮುಂಗಾರು ಶುರುವಾಗಿದೆ. ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ. ಸರ್ಕಾರಕ್ಕೆ ಕೇವಲ ಪೆನ್ಡ್ರೈವ್ ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿದ್ದರೆ ರೈತರ ಕಡೆಯೂ ಸ್ವಲ್ಪ ಗಮನ ಹರಿಸಿ ಎಂದು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ. ರಾಸಗೊಬ್ಬರಗಳ ದರ ಪಟ್ಟಿ ನಿಗದಿ ಮಾಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಸಗೊಬ್ಬರಗಳ ದಾಸ್ತಾನು ಇಲ್ಲ. ರೈತರ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತ ಏಕೆ ಬೇಸರ ವ್ಯಕ್ತಪಡಿಸ್ತಾ ಇದೆ?
ಆ ಒಂದು ಇದರಲ್ಲಿ ಮುಂದಿದ್ದೀವಿ.
ಎಲ್ಲಾ ಫರ್ಟಿಲೈಸರ್ಗಳಲ್ಲಿ ಕಡ್ಡಾಯವಾಗಿ ರಸಗೊಬ್ಬರ ಖರೀದಿದಾರರಿಗೆ ಬಿಲ್ ಕೊಡಿ.
ಆದರೆ ಅಧಿಕಾರಿಗಳು ಈ ಒಂದು ಏಜೆಂಟ್ಗಳಿದ್ದಾರಲ್ಲ, ಇವರು ಶಾಮೀಲಾಗಿ ಆ ಕರೆಕ್ಟಾಗಿ ಪ್ರತಿಯೊಂದು ಅಂಗಡಿಗೂ ನಾವು ಅಲ್ಲಿ ಲೋಕಲ್ ಆಗಿ ಸ್ಥಳೀಯವಾಗಿ ನಮ್ಮ ರೈತರು ಹೋಗಿ ಇದು ದರಪಟ್ಟಿ ಹಾಕಿದ್ದಾರಾ ಇಲ್ವಾ, ಯಾವ್ಯಾವ ಗೊಬ್ಬರ ಏನು ದರ ಇದೆ, ಯಾವ್ಯಾವ್ದು ದಾಸ್ತಾನಿದೆ, ಯಾವುದು ನಮ್ಗೆ ಅಗತ್ಯವಾಗಿದೆ, ಇವೆಲ್ಲ ಸ್ವಲ್ಪ ನಮ್ಮ ರೈತರು ನಮ್ಮ ಗಮನಕ್ಕೆ ತಂದಾಗ ನಾವು ಹೋಗಿ ಅಲ್ಲಿ ಅವ್ರ ಮೇಲೆ ಒತ್ತಡ ಹೇರಿ, ಸಂಬಂಧಪಟ್ಟ ಇಲಾಖೆ ಮೇಲೂ ಒತ್ತಡ ಹೇರಿ ಅದನ್ನು ತರಿಸ್ಬೋದು.
ಖರೀದಿ ಮಾಡುವ ರಸಗೊಬ್ಬರಕ್ಕೆ ಬಿಲ್ ತೆಗೆದುಕೊಳ್ಳಿ. ರೈತರಿಗೆ ಮನವಿ ಮಾಡಿದ ರೈತ ಸಂಘ ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ಆ ದರಪಟ್ಟಿಗಳನ್ನು ಪ್ರದರ್ಶನಕ್ಕೆ ಪ್ರತಿ ಅಂಗಡಿ ಮುಂದೆನೂ ಇಡಬೇಕಾಗುತ್ತೆ. ಒಂದು ಕಡೆ ಹಾಕಿದ್ದಾರೆ, ಬಟ್ ದರಪಟ್ಟಿ ಇದೆ, ದರ ಬರೆದಿಲ್ಲ.
ನಾವು ಹೇಳ್ತಿರೋದು ಅದೇ ಅಲ್ವಾ?
ದರಪಟ್ಟಿ ಇದೆ, ದರ ಬರೆದಿಲ್ಲ.
ಸರ್, ಅವ್ನು ಯಾವ ಸುಮ್ಮನೆ ಬರ್ಕೊಂಡಿರ್ಬೋದು, ಆದರೆ ಅವನ ಹತ್ರ ಸ್ಟಾಕ್ ಇರೋದು ಎಷ್ಟು, ಅದನ್ನು
ಅಷ್ಟೇ.
ಎಷ್ಟು ಏನು
ಸ್ಟಾಕ್ ಎಷ್ಟಿದೆ, ಯಾವ್ಯಾವ ಗೊಬ್ಬರ ಎಷ್ಟು ದರ ಅನ್ನೋದು ಅಲ್ಲ, ನಾವು ಹೋಗಿ ಒತ್ತಡ ತರ್ತಾ ಇದ್ದೀವಿ.
ದರ ಎಷ್ಟು ಅಂತೇಳಿ ಮಾಡಿಲ್ವಲ್ಲ, ಮಾಡಿಸೋದು ಯಾರು? ನೀವು ಸಂಬಂಧಪಟ್ಟಂಥ ಇಲಾಖೆಗಳ ಮೇಲೆ ಒತ್ತಡವನ್ನು ತರಬೇಕು ಅನ್ನೋಂಥದ್ದು. ಅಂದರೆ ಈ ಕೃಷಿ ಇಲಾಖೆನೋ, ಕೃಷಿ ಇಲಾಖೆ AD ಮತ್ತು JD ಅವ್ರ ಮೇಲೆ ಒತ್ತಡ ತಂದು ಆ ಕೆಲಸವನ್ನು ಮಾಡಿಸ್ಬೇಕು.
ಅದೇ ಸರ್, 30ನೇ ತಾರೀಕು
ಯಾರು ಅನೌನ್ಸ್ ಮಾಡಲ್ವೋ ಅವರು ಅಂಗಡಿನ ಇದು ಸೀಸ್ ಮಾಡಿಸ್ಬೇಕು.
ಸೀಸ್ ಮಾಡಿ, ಇಲ್ಲ ಲೈಸೆನ್ಸ್ ರದ್ದು ಮಾಡಲಿ.
ಹೌದು, ಅದನ್ನ ಹೇಳ್ತಾರೆ.
ಆ ಕೆಲಸ ನೀವು ಮಾಡಬೇಕು ಅಂತ.
ಇವಾಗ 30ನೇ ತಾರೀಕು ಸರ್ ಕರೆಕ್ಟಾಗಿದೆ. ಇವಾಗ 30ನೇ ತಾರೀಕು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಇವ್ರು ಯಾರು JD ಮತ್ತು ಇವ್ರು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಅಲ್ಲಿಗೆ ಕರೆಸಿ ನಿಮ್ಮ ಜವಾಬ್ದಾರಿ ಏನಂತ ನಾವು ಪ್ರಶ್ನೆ ಮಾಡಿ ಎಲ್ಲೆಲ್ಲಿಲ್ವೋ ಅದನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್. ಇಂಥ ಇಂಥ ಕಡೆ ಖಾಲಿ ದರಫಲಕ ಇದೆ ವಿನಃ ಆ ದರ ಪಬ್ಲಿಸಿಟಿ ಮಾಡಿಲ್ಲ, ಸ್ಟಾಕ್ ಎಷ್ಟಿದೆ, ಯಾವ್ಯಾವ್ದಿದೆ ವಿವರಣೆ ಇಲ್ಲ.
ಆಮೇಲೆ ಸರ್ಕಾರ ಈ ಭಾಗ್ಯಗಳನ್ನು ಕೊಟ್ಟಿದೆ, ಭಾಗ್ಯಗಳ ಮೇಲೆ ಅಧಿಕಾರಕ್ಕೂ ಕೂಡ ಬಂದಿದೆ. ಆದರೆ ಎಲ್ಲ ಕಡೆನೂ ರೈತರಿಗಾಗಿ ಅಂತ ಯಾವ ಅದನ್ನು ಕೊಡಲಿಲ್ಲ, ಫ್ರೀ ಅನ್ನುವಂಥದ್ದು ಕೊಡಲಿಲ್ಲ. ಕನಿಷ್ಠ ಬಿತ್ತನೆ ಸಂದರ್ಭದಲ್ಲಿ ರೇಟಿಗೆ ಫಿಕ್ಸ್ ಮಾಡೋ ಬದಲು ಬಿತ್ತನೆನಾದರೂ ಫ್ರೀಯಾಗಿ ಕೊಡ್ಬೋದಲ್ಲ ಅಂತ ಏನಾದರೂ ಒತ್ತಾಯ ಮಾಡಿದ್ದೀರಾ ಅಂತ?
ದರ ಬೇರೆ ಇದೆಯಲ್ಲ.
ಸರ್, ಖಂಡಿತ ನಾವು ನಿನ್ನೆ ಎಲ್ಲ ಆಹಾರ ಸಚಿವರ ಹತ್ರ ಹೋದಾಗೂ ಒಂದು ಸಭೆ ಕರೀರಿ, ಏನು 3ನೇ ತಾರೀಕು ಇದ್ಯಾವುದು MLC election ಒಂದಿದೆ, 4ನೇ ತಾರೀಕು ಕೌಂಟಿಂಗ್ ಇದೆ, 6ನೇ ತಾರೀಕು ಇದು ಪದವೀಧರದ್ದು ಇದೆ. ಆ 3ನೇ ತಾರೀಕು ಒಳಗೇನೆ ಒಂದು ಮಾನ್ಯ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಒಂದು ಸಭೆ ಕರೀರಿ ಸರ್. ಕಂದಾಯ ಮಂತ್ರಿಗಳಿರ್ಬೋದು, ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಸಿರಿಕಲ್ಚರು ಇವ್ರನ್ನೆಲ್ಲ ಕರೆದುಬಿಟ್ಟು ಒಂದು 1 ಅವರ್ ಸಾಕು ಸರ್, ಇದೆಲ್ಲ ನಾವು ತರಬೇಕು ಅಂತ ಅವ್ರ ಗಮನಕ್ಕೆ ತಂದಿದ್ದೀವಿ. ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಸಮಕ್ಷಮದಲ್ಲಿ ಆದಷ್ಟು ಬೇಗ ಒಂದು ಸಭೆ ಕರಿತೀವಿ ಅಂತ ಶನಿವಾರ ದಿವಸ ಬೆಳಗ್ಗೆನೆ ನಮ್ಮ ಆಹಾರ ಸಚಿವರು KH ಮುನಿಯಪ್ಪನವರು ಒಪ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಇವಾಗ ಇದನ್ನೆಲ್ಲ ಈ ಭಾಗ್ಯಗಳಿಂದ ನಮಗೆ ಏನೂ ಅನುಕೂಲ ಇಲ್ಲ, ರೈತರಿಗೆ ಅನುಕೂಲ ಇಲ್ಲ. ನೀವು ಮತಗಳಿಕೆಗೋಸ್ಕರ ಮಾತ್ರ ನೀವು ಭಾಗ್ಯಗಳು ಇದು ಮಾಡಿದ್ದೀರಿ ವಿನಃ ಅದರಿಂದ ಯಾರಿಗೂ ಏನೂ ಅನುಕೂಲ ಇಲ್ಲ. ತಕ್ಷಣ ಅದನ್ನು ನಿಲ್ಲಿಸೋದೇ ಉತ್ತಮ. ನಿಲ್ಲಿಸಿಬಿಟ್ಟು ರೈತರ ಪರವಾಗಿ ಏನಾದರೂ ಒಂದು ಇದು ಮಾಡಿ ಬೆಳೆಗಳಿಡುವಂಥ ಒಂದು ಇದು ಮಾಡಬೇಕು. ಇಲ್ಲಾಂದರೆ ಪೂರ್ತಿ ಇನ್ನೊಂದು 10 ವರ್ಷದಲ್ಲಿ ನಾವು ತಿನ್ನೋ ಅನ್ನನೇ ನಮ್ಗೆ ಸಿಗೋ ಥರ ಇಲ್ಲ ಅಂತ ಇದನ್ನೆಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ನೋಡೋಣ ಸರ್. ಸ್ವಾಗತ ಬಯಸ್ತಾ ಇದ್ದೀವಿ. ಈ ಒಂದು ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಜಿಲ್ಲೆಯ ಹಳಬರನ್ನು ಕೈಬಿಟ್ಟು ಹೊಸದಾಗಿ ಪದಾಧಿಕಾರಿಗಳನ್ನು ನೇಮಕ ಮಾಡ್ತಾ ಇರುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾಗಿ KS Srinivas ಅಂತಂದ್ಬಿಟ್ಟು, GV Srinivas ಅಂತಂದ್ಬಿಟ್ಟು ಆಯ್ಕೆ ಮಾಡಿದ್ದೀವಿ. ಹಾಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಅಧ್ಯಕ್ಷರಾದಂಥ H Munivenkatareddy ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮಂಚನಹಳ್ಳಿ ತಾಲೂಕು ಅಧ್ಯಕ್ಷರಾಗಿ ನಮ್ಮ KA Ramesh ಅವ್ರನ್ನ ಆಯ್ಕೆ ಮಾಡಿದ್ದೀವಿ.
ನಮ್ಮ ಶಿಡ್ಲಘಟ್ಟ ತಾಲೂಕು BK Muniraj ಅಂತಂದ್ಬಿಟ್ಟು ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ. ಚಿಂತಾಮಣಿ ತಾಲೂಕಿನ ನಮ್ಮ KL Srinivas ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಇನ್ನು ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ನಾರಾಯಣ ಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಈ ಥರ ಹೊಸದಾಗಿ ಪದಾಧಿಕಾರಿಗಳನ್ನ ಇವತ್ತೊಂದು ಆಯ್ಕೆ ಮಾಡಿ ತಮ್ಮ ಮುಖಾಂತರ ಒಂದು ಆಯ್ಕೆಯಾಗಿರುವಂಥ ಪದಾಧಿಕಾರಿಗಳನ್ನ ಘೋಷಣೆ ಮಾಡಿ, ಇವಾಗ ಮುಂಗಾರು ಮಳೆ ಶುರುವಾಗಿ ಆವಾಗಲೇ ಒಂದು 20 ದಿವಸದಿಂದ ಆಯ್ಕೆ ಪತ್ರ ಆದೇಶ ಪ್ರತಿ
ಆಯ್ಕೆ ಪತ್ರ ವಿತರಣೆ. ಅದೊಂದ್ಸರಿ ಶೋ ಮಾಡಿಬಿಡಿ ಏನದು?
ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ರೈತರು ಸುಮಾರು 4-5 ವರ್ಷದಿಂದನೂ ಹೆಚ್ಚು ಕಮ್ಮಿ 30,000 ರೂಪಾಯಿ ಹಣ ಕಟ್ಟಿ ಸುಮಾರು ದಿನಗಳನ್ನ ತಿಂತಾ ಇದ್ದಾರೆ ಹೊರತು ಕಾಮಗಾರಿ ಕೆಲಸ ಮಾಡೋದಾಗಲಿ, ರೈತರಿಗೆ ಒಂದು ಪರಿವರ್ತಕ ಕೇಂದ್ರ ಹಾಕಿ ರೈತರ ಒಂದು ಸೌಕರ್ಯವನ್ನು ನಿಗದಿತವಾದ ಟೈಮಲ್ಲಿ ಕೊಡ್ದಿರ ಅಪಹರಿಸಿ ರೈತರಿಗೆ ಪೂರ ತೊಂದರೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಪ್ರತಿ ರೈತನು ಬಂದು ಆಫೀಸಲ್ಲಿ ದಿಟ್ಟವಾಗಿ ಕೇಳಿದ್ರೆ ಸರ್ಕಾರದಿಂದ ಬಂದಿಲ್ಲ, ನಾವೇನು ಮಾಡೋಕ್ಕಾಗಲ್ಲ, ಅದಕ್ಕೆ ಅನುದಾನ ಬಂದಿಲ್ಲ, ಈ ಉತ್ತರಗಳು ಹೇಳ್ಕೊಂಡು ಪ್ರತಿಯೊಂದು ದಿನ ಬರೋದು, ಆಫೀಸಲ್ಲಿ ಕೂತ್ಕೊಳ್ಳೋದು, ಹೋಗ್ತಾ ಇರೋದು. ಇಂಥ ಸಮಸ್ಯೆ ಬೆಸ್ಕಾಂನವ್ರದ್ದು. ಆದರೆ ಈ TC ಸುಟ್ಟೋದ್ರೆ ಆ TC ಸುಟ್ಟೋಗಿರೋದಕ್ಕೆ 5,000 6,000 ಲೈನ್ಮನ್ಗಳ ಕೈಯಲ್ಲಿ ಹಣ ಪಡೆದು ಕಂಪ್ಲೀಟಾಗಿ ಎಲ್ಲರೂ ಶಾಮೀಲಾಗಿ ಇದನ್ನು 24 ಗಂಟೆಯಲ್ಲಿ ಸರ್ಕಾರದ ಅನುಮತಿ ಇರ್ತಕ್ಕಂಥ ಇದು 24 ಗಂಟೆಯಲ್ಲಿ ಪರಿವರ್ತಕ ಕೇಂದ್ರ ಬದಲಾಯಿಸ್ಬೇಕು, ಸುಟ್ಟೋಗಿರ್ತಕ್ಕಂಥ ಪರಿವರ್ತಕ ಕೇಂದ್ರ. ಅಂಥದ್ದು ಹೆಚ್ಚು ಕಮ್ಮಿ 8 ದಿನ, 10 ದಿನ, 15 ದಿನ. ಒಂದು ಗುಂಡ್ಲುಮಂಡಿಕಲ್ಲಲ್ಲಿ ಹೆಚ್ಚು ಕಮ್ಮಿ 63 KV TCನ ಸ್ಕೂಲ್ ಟೀಚರ್ ಆತ ಶಿವರಾಮ್ ಅಂತ, ಅವ್ರದ್ದು ಸುಮಾರು 5 ತಿಂಗಳಾಗಿದೆ ತೆಗೆದು, ಯಾರು ಪರ್ಮಿಷನ್ ಇಲ್ದಿರ ತೆಗೆದಿದ್ದಾರೆ. Mandikal section officer SO Manjunath ಅಂತ ಇದುವರೆಗೆ TC ಹಾಕಿಲ್ಲ. ಯಾಕೆ? ಯಾರು ಕೇಳೋದು ಬೇಡವಾ? ರೈತರಿಗೆ ಅವಕಾಶ ಇಲ್ವಾ ಇದನ್ನ ಕೇಳೋಕ್ಕೆ? ಯಾವ ರೀತಿ ಅಂತ ಹೇಳ್ಬಿಟ್ಟು ಪರಿವರ್ತಕ ಕೇಂದ್ರ ಚೆನ್ನಾಗಿರೋದನ್ನ ಯಾಕೆ ತೆಗಿಬೇಕು, ಅದು ಸುಟ್ಟೋಗಿದೆ ಅಂತ ಯಾಕೆ ಹೇಳ್ಬೇಕು, ಕನ್ಸ್ಯೂಮರ್ಗೆ ಹೇಳಿದ್ರೆ ಹೆಂಗೆ ತೆಗೆದ್ರು? ಈ ಒಂದು ಸಮಸ್ಯೆಗಳು ಬೆಸ್ಕಾಮಲ್ಲಿ ನೂರಾರು ಸಮಸ್ಯೆಗಳು ನಡೀತಾ ಇದೆ. ಆದ್ದರಿಂದ ಸರ್ಕಾರದ ಗಮನದಲ್ಲಿ ಇದನ್ನ ಎಚ್ಚೆತ್ತುಕೊಂಡು ಸರ್ಕಾರ ಒಂದು ನೀತಿ ನಿಯಮಾವಳಿ ಪ್ರಕಾರ ಕಾನೂನು ನೆರವಿಗಾಗಿ ಎಲ್ಲರೂ ಎಲ್ಲ ಉದ್ಯೋಗಸ್ಥರು ಕಚೇರಿಯಲ್ಲಿ ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರನ ನಾವು ದಿಟ್ಟವಾಗಿ ಕೇಳ್ತಾ ಇದ್ದೀವಿ.
ಹಲೋ ಸರ್, ಪ್ರೆಸ್ ಮೀಟ್ ಇತ್ತು, ಪ್ರೆಸ್ ಮೀಟಲ್ಲಿದ್ದೀನಿ ಸರ್.
ಏನೆಲ್ಲ
ಎಲ್ಲಿ ಸರ್? ಇವಾಗ ತಮ್ಮಲ್ಲಿ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಒಂದು ತಿಂಗಳು ಆಗ್ತಾಯಿದೆ. ಇವತ್ತಿಗೂ ಸರಿಯಾದಂಥ ಬಿತ್ತನೆ ಬೀಜಗಳು ದಾಸ್ತಾನು ಮಾಡ್ತಾ ಇಲ್ಲ. ಎಲ್ಲ ಎಲ್ಲೇ ಇವಾಗ ಆವಾಗಲೇ ಆವಾಗಲೇ ಪರ್ಚೇಸ್ ಮಾಡಿರುವಂಥ ರೈತರು ಹೇಳ್ತಾ ಇದ್ದಾರೆ, ಯಾವುದೇ ಒಂದು ರೆಸಿಪ್ಟ್ ಕೊಡ್ತಾ ಇಲ್ಲ, ನಮಗಿದು ಒಳ್ಳೆ ಬೀಜನ ಇಲ್ಲ ನಕಲಿ ಬಿತ್ತನೆ ಬೀಜನ ಅನ್ನೋದು ನಮಗೇನೆ ಅರ್ಥ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ದೂರುಗಳು ಬಂದಾಗ ಇವತ್ತು ಸರ್ಕಾರ ಇದೇನು ಎಚ್ಚೆತ್ಕೊಂಡು ಇವಾಗ ನಾವು ಎದುರಿಸ್ತಾ ಇದ್ದೀವಿ. ಸರ್ಕಾರ ಅವ್ರಿಗೆ ಮುಂಗಾರು ಮಳೆ ಸ್ಟಾರ್ಟ್ ಆದರೆ ರೈತರ ಪರಿಸ್ಥಿತಿ ಏನು, ರೈತರಿಗೆ ಏನು ಬೇಕು ಆ ಒಂದು ಅನುಕೂಲ ಮಾಡ್ತಾ ಇಲ್ಲ. ಇವತ್ತು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿನೇ ಇಲ್ಲ. ಸುಮಾರು ಒಂದು ವಾರ ತಿಂಗಳಿಂದನೂ ಪ್ರಜ್ವಲ್ ರೇವಣ್ಣಂದು ಬಿಟ್ಟರೆ ಇನ್ನೇನು ಇಲ್ಲ. ಆ ಪ್ರಜ್ವಲ್ ರೇವಣ್ಣಂದೂ ತಪ್ಪು ಮಾಡಿದರೆ ಶಿಕ್ಷೆಗೆ ಒಳಪಡಿಸೋದು ಅದು ನಿಮ್ಮ ಒಂದು ಕಾನೂನುಬದ್ಧವಾಗಿ ಮಾಡೋದು ಅದು ನಿಮ್ಮ ಜವಾಬ್ದಾರಿ. ಅದನ್ನು ಬಿಟ್ಟುಬಿಟ್ಟು ಸರ್ಕಾರದಿಂದಲೇ ಏನೋ ಎಲ್ಲ ಪೆನ್ ಡ್ರೈವ್ ಪ್ರಚಾರ ಮಾಡಿ ಇವತ್ತು ಆ ಕುಟುಂಬಗಳನ್ನ ಬೀದಿ ಪಾಲು ಮಾಡಿದ್ದೀರಿ. ಗಂಡ ಹೆಂಡತಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಹಚ್ಚಿದ್ದೀರಿ. ಇವತ್ತು ಮಕ್ಕಳು ತಾಯಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಬಿದ್ದಿದೆ, ಮಕ್ಕಳು ತಂದೆ ಮಧ್ಯದಲ್ಲೂ ನೀವು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀರಿ. ಇದು ಬೀದಿ ಪಾಲು ಮಾಡಬಾರ್ದಾಗಿತ್ತು. ಇದು ಗುಪ್ತವಾಗಿ ನೀವು ಆ ವಿಚಾರಣೆ ಮಾಡಿ, ಇನ್ನೊಂದು ಗಂಡನಿಗೆ ಗೊತ್ತಿಲ್ಲದೇ ಅಂಥವ್ರನ್ನ ಗುಪ್ತವಾಗಿ ನೀವು ಕರೆಸಿ ಅವ್ರಿಗಾಗಿರುವಂಥ ಅನ್ಯಾಯನ ನೀವು ಸಮಾಜಕ್ಕೆ ತೋರಿಸ್ಬೇಡಿ. ಯಾರಿಂದ ಅನ್ಯಾಯ ಆಗಿದೆಯೋ ಅವ್ರಿಗೆ ಶಿಕ್ಷೆಗೆ ಒಳಪಡಿಸೋಂಥ ಒಂದು ಇದನ್ನು ಬಿಟ್ಬಿಟ್ಟು ನೀವು ಇವತ್ತು ಆ ಕುಟುಂಬಗಳನ್ನ ಬೀದಿ ಪಾಲು ಮಾಡಿ ನಾಳೆ ಬೆಳಗ್ಗೆ ಇಷ್ಟೊಂದು ಕುಟುಂಬಗಳೂ ಗಂಡನಿಗೂ ಹೆಂಡತಿಗೂ ಬೆಂಕಿ ಮಧ್ಯದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದ್ದೀರಿ. ನಿಮ್ಮಂಥ ಅವಿವೇಕಗಳಿಗೆ ನಾವು ಏನನ್ನಬೇಕು? ನೀವು ಆಡಳಿತ ನಡೆಸೋದು ನಿಮ್ಮ ಕೈಯಲ್ಲೂ ಆಗ್ತಾ ಇಲ್ಲ. ಇವಾಗ ಅದನ್ನು ಬಿಟ್ಬಿಡಿ, ಒಂದೂವರೆ ತಿಂಗಳಿಂದ ನೀವು ಇದನ್ನೇ ದೊಡ್ಡದಾಗಿ ರಾದ್ಧಾಂತ ಮಾಡ್ತಾ ಇದ್ದೀರಿ. ಅದನ್ನು ಬಿಟ್ಟು ರೈತರ ಕಡೆ ನೋಡ್ರಿ. ಯಾಕಂದರೆ ಈ ಒಂದು ಸಮಯದಲ್ಲಿ ರೈತರು ಬೆಳೆ ಹಿಡದೇ ಇದ್ದರೆ ರೈತರು ಇವಾಗ ಬೆಳೆ ಇಡೋದೇ ಕಷ್ಟ ಆಗಿದೆ. ಇಂಥದ್ರಲ್ಲಿ ಇವತ್ತು ನೀವು ಸರ್ಕಾರದಿಂದ ಏನೇನು ಸೌಲಭ್ಯಗಳು, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರಗಳಿರ್ಬೋದು, ಆರೋಗ್ಯವಾದಂಥ ಬಿತ್ತನೆ ಬೀಜ ಕೊಡಬೇಕು ಅಂತ ನಾವು ನಿಮ್ಮ ಮೇಲೆ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಇವತ್ತು ಬೆಳೆ ವಿಮೆ ಯಾರು ಬೆಳೆ ಇಟ್ಟಿದ್ದಾರೋ ಅಂಥ ರೈತರಿಗೆ ಬೆಳೆ ವಿಮೆ ಪರಿಹಾರ ಸಿಗ್ತಾ ಇಲ್ಲ, ಆತ್ಮ ಖಾತೆಗೂ ಜಮೆ ಆಗ್ತಾ ಇಲ್ಲ. ಎಲ್ಲ ಬೆಳೆ ಇಡದೇ ಇರುವಂಥ ಅವ್ರಿಗೆ ಇವತ್ತು ಖಾತೆಗೆ ಪರಿಹಾರ ಬೀಳ್ತಾ ಇದೆ. ಇದನ್ನು ನೀವು ತಕ್ಷಣ ಸ್ಥಳ ತನಿಖೆ ಮಾಡಿ ಅವರು ನಿಜವಾದಂಥ ಯಾರು ಬೆಳೆ ಇಟ್ಟಿರುವಂಥ ರೈತರಿಗೆ ಬೆಳೆ ವಿಮೆ ಸಿಗಬೇಕು. ಆಮೇಲೆ ಬರ ಪರಿಹಾರ ಇವಾಗ ಸುಮಾರು ಘೋಷಣೆ ಆಗಿ ಒಂದು ವರ್ಷನೇ ಆಗೋಯ್ತು.
ಏನು ಬರಪೀಡಿತ ಜಿಲ್ಲೆಗಳು, ಬರಪೀಡಿತ ತಾಲೂಕುಗಳು ಅಂತ ಘೋಷಣೆ ಆಗಿ ಒಂದು ವರ್ಷ ಕಳೆದಿದೆ. ಇವತ್ತಿಗೂ ಆ ಬರ ಏನಿದೆಯೋ ಅದಕ್ಕೆ ನಷ್ಟ ಪರಿಹಾರ ನೀವು ಯಾರಿಗೂ, ಯಾವುದೇ ರೈತರಿಗೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೂ ನೀವು ಕನಿಷ್ಠ ಪಕ್ಷ 100ಕ್ಕೆ 10 ಜನ ಇಲ್ಲ 20 ಜನ ರೈತರಿಗೂ ಸಿಗ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಈ ಸರ್ಕಾರ ಎಚ್ಚೆತ್ಕೋಬೇಕು. ಇದೇ ತಿಂಗಳು ನಾವು 30ನೇ ತಾರೀಕು ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಮ್ಮ ಒತ್ತಾಯಗಳನ್ನು ಕೊಡೋಕ್ಕೆ ನಾವು ಜಿಲ್ಲಾಡಳಿತ ಭವನ ಮುಂದೆ ಸೇರ್ತಾ ಇದ್ದೀವಿ. ಅದಕ್ಕಾಗಿ ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿ, ತಮ್ಮನ್ನು ಆಹ್ವಾನಿಸ್ತಾ ಇದ್ದೀವಿ. ತಾವು ಬಂದು ಈ ಒಂದು ಸುದ್ದಿನ ಏನು ಈ ಪಂಚೇಂದ್ರಿಯಗಳಿಗೂ ಕೆಲಸ ಮಾಡ್ತಾ ಇಲ್ಲ ಇವತ್ತಿನ ಸರ್ಕಾರದಲ್ಲಿ, ಅವ್ರ ಗಮನಕ್ಕೆ ತರಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ.